ಹೋರಾಟ ಮಾಡೋದೊಂದೇ ಬಹುಶಃ ನಮ್ಗೆ.
ಹೋರಾಟ ಮಾಡೋದು ಹಂಗೆ ಸ್ವಾಮಿ. ಆರ್ ಅಶೋಕ, CT Ravi, ಮತ್ತೊಬ್ಬ ಇವ ಯಡಿಯೂರಪ್ಪನ ಮಗ, ಇವ್ರು ಬೀಜ ಕಾಂಗ್ರೆಸ್ನವ್ರ ಕೈಯಾಗ ಗುದ್ಮುರ್ಗಿ ಒಂದ್ ಬಿಟ್ರೆ ರೈತರದ್ದು ಏನಾಯ್ತು ಅಂತ ಕೇಳೋದು ನನ್ನ ಮಕ್ಕಳಲ್ಲ.
ನಿಮ್ MLA ಇದುವರೆಗೂ ಒಂದ್ ದಿನಾನು ಬಂದಿಲ್ವಂತಲ್ಲ ಇಲ್ಲಿಗೆ?
ಬಂದದ ಹೋದ ವರ್ಷ. MLA ಬಗ್ಗೆ ನಾವು ದೂರದಲ್ಲ. MLA highest ಮನುಷ್ಯ, ಮಧು ಬಂಗಾರಪ್ಪನಂತ ಮನುಷ್ಯ ಸಿಕ್ಕದಲ್ಲ.
No comments, no comments.
ಅಂದ್ರೆ ಅವ್ನ ಬಳಸಿನಾರು ಇಲ್ಲಿ ಸರಿ ಇಲ್ಲ.
ಇಲ್ಲಿ ಮುಖಂಡ್ರು ಸರಿ ಇಲ್ಲ.
ಮುಖಂಡರು ಸರಿ ಇಲ್ಲ. ಮಧು ನಿಜವಾಗಿ ಅಂದ್ರೆ ಎತ್ತಿದ ಕೈ ಮಧು.
ಆಯ್ತು, ಆಮೇಲೆ?
ನಿಜವಾಗಿಯೂ ಬಂಗಾರಪ್ಪನ ಹೇಳ್ ತಿಂತ ಇದಾರೆ ಇಲ್ಲಿ.
ಕುಡಿಯ ನೀರು.
ಕುಡಿಯ ನೀರು, ಮನೆ ಕರೆಂಟು ಯಾರು ಅವ್ನ ಗಂಡಂದೆ bangarappa ಮಾಡ್ಕೊಟ್ಟದು. bangarappa ಮಾಡ್ಕೊಡ್ದ ಹೋಗಿದ್ರೆ, ಬೋರ್ ಕತ್ರಿ ಹಾಕಿದ್ರೆ ರೈತ ಏನಾಕದ? ಅವ್ನ ಒಬ್ನೇ ನೋಡ್ರಿ ಉಳಿಸ್.
ಹೆಸರು ನೂರು ಯುಗ ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.